ಕಲಬುರಗಿಯಲ್ಲಿ ರಸ್ತೆ ತಡೆದು ಪ್ರತಿಭಟನೆ. ರಾಜ್ಯದಲ್ಲಿ ಕೂಡಲೇ ಎಂಇಎಸ್ ಸಂಘಟನೆ ನಿಷೇಧಿಸಿ ಕರವೇ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಪಾಟೀಲ್ ಆಗ್ರಹ. ಕಲಬುರಗಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ. ರಾಜ್ಯದಲ್ಲಿ ಕೂಡಲೇ ಎಂಇಎಸ್ ಸಂಘಟನೆ ನಿಷೇಧಿಸಿ ಎಂದು ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಪ್ರತಿಭಟನೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ನಡುವೆ ವಾದ ವಿವಾದ ಮೊದಲಿನಿಂದಲೂ ಬಂದಿದೆ. ಮೊನ್ನೆಯಷ್ಟೇ ಕೆಲವು ಪುಂಡ ಪೋಖರಿಗಳು ಕರ್ನಾಟಕ ರಾಜ್ಯದ ಬಸ್ ಕಂಡಕ್ಟರ್ಗೆ ಮನಬಂದಂತೆ ಥಳಿಸಿ ಮರಾಠಿ ಮಾತಾಡು, ಕನ್ನಡ ಮಾತನಾಡಬೇಡ ಅಂತ ದೌರ್ಜನ್ಯ ಮಾಡಿದ ಪರಿಣಾಮ ಕೆಲವು ದಿನಗಳವರೆಗೆ ಕರ್ನಾಟಕ ಮಹಾರಾಷ್ಟ್ರ ನಡುವೆ ಸಾರಿಗೆ ಸ್ಥಗಿತವಾಗಿತ್ತು. ಕೆಲವು ದಿನಗಳ ನಂತರ ಮತ್ತೆ ಆರಂಭವಾಯಿತು. ಮಹಾರಾಷ್ಟ್ರ ರಾಜ್ಯದಲ್ಲಿ ಕರ್ನಾಟಕದ ಬಸ್ಗಳನ್ನು ತಡೆದು ನಿಲ್ಲಿಸಿ ಚಾಲಕನಿಗೆ ಬಸ್ಗೆ ಮಸಿ ಬಳಿಯುವುದು, ಬಲವಂತವಾಗಿ ಜೈ ಮಹಾರಾಷ್ಟ್ರ ಜೈ ಮರಾಠಿ ಅನ್ನು ಅಂತ ಪೀಡಿಸುವುದು. ಇದನ್ನು ಖಂಡಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಗೌಡ ಪಾಟೀಲ್, ಮಹಾರಾಷ್ಟ್ರದ ಕೆಲವು ಅವಿವೇಕಿಗಳು ಪುಂಡರು ಕರ್ನಾಟಕದ ಸಂಸ್ಕೃತಿ, ಸಂಪ್ರದಾಯ, ಭಾಷೆ ಮತ್ತು ಆತ್ಮಗೌರವವನ್ನ ಅವಹೇಳನ ಮಾಡಿರುವುದಲ್ಲದೆ ಬಸ್ ಚಾಲಕರೊಬ್ಬರ ಮುಖಕ್ಕೆ ಮಸಿ ಬಳಿಯುವ ಮೂಲಕ ಕನ್ನಡಿಗರ ಆತ್ಮಾಭಿಮಾನಕ್ಕೆ ಘಾಸಿಯುಂಟು ಮಾಡಿದೆ. ಮಹಾರಾಷ್ಟ್ರದಲ್ಲಿ ಎಂಇಎಸ್ ಸಂಘಟನೆಯ ಕೆಲವು ಪುಂಡಪೋಖರಿಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಇದನ್ನ ಕಡಿವಾಣ ಹಾಕಬೇಕು. ಕೂಡಲೇ ರಾಜ್ಯದಲ್ಲಿ ಎಂಇಎಸ್ ನಿಷೇಧಿಸಬೇಕು.
ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಎಂಇಎಸ್ ಸಂಘಟನೆಗೆ ಧಿಕ್ಕಾರ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ?
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮ ಉಸಿರು ರಕ್ತ ಗಾಳಿ ಭೂಮಿ ಆಕಾಶ ಕನ್ನಡ.
ಕನ್ನಡ. ಕನ್ನಡ. ಕನ್ನಡ. ಕನ್ನಡ. ಕನ್ನಡ. ಕನ್ನಡ.
ಮರಣ ಹುಟ್ಟು ಸಾವು ಹೋರಾಟ ಚೀಲಕ ಕನ್ನಡ ಕನ್ನಡ.
ಕನ್ನಡ. ಕನ್ನಡ. ಕನ್ನಡ. ಕನ್ನಡ. ಕನ್ನಡ. ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಂಇಎಸ್ ಗುಂಡಗಳು ಹೇಳಿ ಧಿಕ್ಕಾರ ಧಿಕ್ಕಾರ.
ಮಹಾರಾಷ್ಟ್ರದ ಎಂಇಎಸ್ ಗುಂಡಗಳು ಹೇಳಿ ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ರಕ್ಷಣಾ.
ಈ ಸಂದರ್ಭದಲ್ಲಿ ರಾಜಶೇಖರ್ ಬಂಟನೂರು, ಶರಣು ದ್ಯಾಮ, ಗೋಪಾಲ ನಾಟಿಕಾರ್, ಮನೋಹರ್, ಮಂಜು ಕುಸನೂರು, ಪ್ರಕಾಶ್ ಕಚಾರೆ, ಅರ್ಜುನ್ ಶಿಂಗೆ, ಮೌನೇಶ್ ಪತ್ತಾರ್, ನಾಗಯ್ಯ ಹಿರೇಮಠ, ವಿಜಯ್ ಕುಮಾರ್ ಅಂಕಲಗಿ, ಶಂಕರ್ನಾಗ್ ಕುಸ್ತಿ, ಅಭಿಷೇಕ್ ಬಾಲಾಜಿ ಮತ್ತು ವಿವಿಧ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಭೀಮಾಶಂಕರ್ ಎನ್ ನೀಲಕೋಡ, ಇಜೇರಿ.